ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome to Pavanaputri vlogs. ನಮ್ಮ ಮನೇಲಿ ಹಬ್ಬ ಹೇಗಿದೆ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ.
ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡೋಣ ಅಂತ ಕೂತ್ಕೊಂಡೆ. ಅಷ್ಟರಲ್ಲಿ ಅಮ್ಮ, ಬಾ ಸ್ವಲ್ಪ ಕಡುಬು ಮಾಡ್ ಮಾಡೋಣ, ಬಿಸಿ ಬಿಸಿ ಇದ್ರೇನೆ ಚಂದ, ಬಿಸಿ ಕಟ್ಟಬೇಕು, ಇಲ್ಲ ಒಡೆದೋಗುತ್ತೆ ಅಂತಂದರು. ಸೊ ಪೂಜೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಕಡುಬು ಮಾಡೋಕ್ಕೆ ಅಂತ ಎದ್ದೋದೆ. ನಾವು ಈ ಹಬ್ಬಕ್ಕೆ ಕಡುಬು ಮಾಡಿಬಿಟ್ಟು ಹಿಚ್ಕಿದ ಬೇಳೆ ಸಾರು ಮಾಡ್ತೀವಿ. ಕಡುಬಲ್ಲಿ ತುಂಬ ಥರ ಇದೆ, ನಾವು ಅದರಲ್ಲಿ ಮಸಾಲ ಕಡುಬು ಮಾಡ್ತೀವಿ. ಈ ಮಸಾಲ ಕಡುಬು ಮಾಡೋದಕ್ಕೆ ಕೊತ್ತಂಬರಿ, ಕರಿಬೇವು, ತೆಂಗಿನ ತುರಿ, ಜೀರಿಗೆ, ಹಿಚ್ಕಿದ ಬೇಳೆ ಅಂದರೆ ಚಿಲ್ಕವರೆ ಕಾಳು ನಾವು ಹೇಳೋದು. ಆಮೇಲೆ ಉಪ್ಪು, ಅಕ್ಕಿ. ಅಕ್ಕಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿರ್ಬೇಕು. ಅದು ಸ್ವಲ್ಪ ಒಂದಿರೋ ಅಕ್ಕಿ ಎರಡು ಆಗೋ ಥರ, ಆ ಥರ ಇದ್ದರೆ ಚೆನ್ನಾಗಿ ಬರುತ್ತೆ, ನೀಟಾಗಿ ಬೇಯುತ್ತೆ ಕೂಡ. ಅದನ್ನೆಲ್ಲ ಮುದ್ದೆ ಥರ ಮಾಡ್ಕೊಂಡು ಬೇಯಿಸ್ಕೊಬೇಕು. ಮುದ್ದೆ ಬೇಯಿಸ್ತೀವಲ್ಲ ಆ ಥರ ಬೇಯಿಸ್ಬೇಕು. ಇನ್ನೂ ಸ್ವಲ್ಪ ಬೇಯೋದಿದೆ ಅನ್ನುವಾಗಲೇ ತೆಗೆದ್ಬಿಟ್ಟು ನಾವು ಕಟ್ತಿದ್ದೀವಲ್ಲ ನಾವು ಕಟ್ತಿದ್ದೀವಲ್ಲ ಉಂಡೆ ಥರ ಮಾಡಿಬಿಟ್ಟು ಸ್ವಲ್ಪ ತಟ್ಕೊಬೇಕು. ಆ ಥರ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಗೆ ಇಟ್ಕೊಂಡು ಮತ್ತು ಸೆಕೆ ಮಡಕೆ ಅಂದರೆ ಇಡ್ಲಿ ತಪ್ಪಲಿ ಬರುತ್ತಲ್ವ, ಇಡ್ಲಿ ಬೇಯಿಸ್ತೀವಲ್ಲ ಆ ಥರನೇ ಬೇಯಿಸ್ಕೊಬೇಕು. ಒಂದು ಹತ್ತರಿಂದ ಕಾಲು ಗಂಟೆ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ನಾವಿಲ್ಲಿ ಕಟ್ತಿದ್ವಿ, ನನ್ನ ಮಗಳು ನಾನು ಕಟ್ತೀನಿ ಅಂತ ಬಂದಳು. ಅದು ತುಂಬ ಬಿಸಿ ಇತ್ತು, ಆದರೂ ಅವಳು ಪುಟಾಣಿ ಪುಟಾಣಿ ಬಗ್ಗೆ ಕಟ್ತಿದ್ದಾಳೆ, ಚೆನ್ನಾಗಿತ್ತು. ಇದೇ ಸ್ಪೆಷಲ್ ಆಗಿರುತ್ತೆ ಈ ಹಬ್ಬದಲ್ಲಿ. ಮತ್ತು ಅವರೆಕಾಯಿ ಬೇಯಿಸ್ತೀವಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಿಲ್ಕವರೆಕಾಯಿ ಸಾಂಬಾರು. ನೋಡಿ, ಈ ಥರ ಸೆಕೆ ಮಡಿಕೆಯಲ್ಲಿ ಬೇಯಿಸ್ಕೊಬೇಕು. ಮತ್ತು ಅದನ್ನು ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ನನಗೆ ತುಂಬ ಇಷ್ಟ ಈ ಥರ ಹಬ್ಬಗಳಲ್ಲಿ ಪೂಜೆಗೆಲ್ಲ ರೆಡಿ ಮಾಡೋದು. ನಮ್ಮಮ್ಮ ಹೇಳ್ತಿರ್ತಾರೆ, ಚೆನ್ನಾಗಿ ಮಾಡ್ತೀಯ ನೀನೇ ಮಾಡು ಅಂತ. ನೀನು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡಿದರೆ ದೇವರೇ ಎದ್ದು ಬಂದಂಗಿರುತ್ತೆ, ಮಾಡು ಅಂತ ಹೇಳ್ತಾರೆ ನಮ್ಮಮ್ಮ ಯಾವಾಗಲೂ. ಅದೇನು ಸುಳ್ಳು ಹೇಳ್ತಾರೋ ನಿಜ ಹೇಳ್ತಾರೋ ಗೊತ್ತಿಲ್ಲ. ಮೊದಲನೇ ಹಬ್ಬ ಆಗಿರೋದ್ರಿಂದ ತುಂಬ ಖುಷಿಯಾಗುತ್ತೆ ಇದನ್ನ ಮಾಡೋದಕ್ಕೆ. ಪ್ರತಿ ವರ್ಷ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರ್ತಿದ್ವಿ ಬೆಂಗಳೂರಲ್ಲಿ. ನನಗೆ ನೀಟಾಗಿ ಹಬ್ಬನೇ ಮಾಡೋದಕ್ಕಾಗ್ತಿರ್ಲಿಲ್ಲ. ಈ ವರ್ಷ ತುಂಬ ಸ್ಪೆಷಲ್ಲು ನಮಗೆ. ನನ್ನ ಮಗಳಿದ್ದಾಳೆ, ಅಪ್ಪ ಅಮ್ಮನ ಜೊತೆ ಇದ್ದೀವಿ, ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಪ್ರತಿ ವರ್ಷ ಹಬ್ಬ ಮಾಡಬೇಕು ಅಂತ ಅನ್ಕೊಂಡ್ರು ಬೇಜಾರು ಅನ್ನಿಸ್ತಿತ್ತು. ಯಾಕಂದರೆ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಿದ್ರು, ಅವ್ರಿಗಂತೂ ರಜೆ ಇರ್ತಾನೆ ಇರಲಿಲ್ಲ. ಇನ್ನು ನಾನು ಒಬ್ಬಳೇ ಮನೇಲಿ ಮಾಡ್ಕೊಬೇಕಿತ್ತು. ಏನು ಮಾಡಿದ್ರು ನಾನು ಒಬ್ಬಳೇ ತಿನ್ನಬೇಕು. ಇನ್ನು ಅವರು ಅಂಗಡಿಲೇ ಮಾಡ್ಕೊತಾರೆ, ಬರೋದು ಲೇಟ್ ಆಗಿಬಿಡುತ್ತೆ, ಏನೂ ಮಾಡೋಂಗಿಲ್ಲ.
ಆದರೆ ಈ ವರ್ಷ ನಿಜವಾಗ್ಲೂ ಹೇಳೋಕ್ಕೆ ಸಖತ್ ಖುಷಿ ಆಗ್ತೈತೆ, ಎಲ್ರ ಜೊತೆ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದೀನಿ ಅಂತ. ಮದುವೆಗೂ ಮುಂಚೆನೂ ಅಷ್ಟೇ, ಕೆಲ್ಸಕ್ಕೆ ಹೋಗ್ತಿದ್ದೆ, ಅಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ರಜಾ ಕೊಟ್ಟರೆ ಬರ್ಬೋದಿತ್ತು, ರಜಾ ಇಲ್ಲ ಓಟಿ ಗೀಟಿ ಇತ್ತು ಅಂದರೆ ಅದು ಆಗ್ತಿರ್ಲಿಲ್ಲ. ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ನಾವೇನು ಐಟಮ್ ಮಾಡಿರ್ತೀವಿ ಅಂದರೆ ಪ್ರಸಾದ ಏನು ಮಾಡಿರ್ತೀವಿ ಅದನ್ನ ಇಟ್ಬಿಟ್ಟು ದೇವ್ರ ಮುಂದೆ ಪೂಜೆ ಮಾಡಬೇಕು. ಅಪ್ಪ ಮನೆ ದೇವರಿಗೆ ಎಡೆ ತಗೋ ಹೋಗ್ತಾರೆ. ನಾವು ಹಬ್ಬದಲ್ಲಿ ಈ ಹಬ್ಬದಲ್ಲಿ ಕೊಟ್ಟೆ ಕೊಡ್ತೀವಿ ಮನೆ ದೇವರಿಗೆ ಎಡೆನ. ಅಪ್ಪ ತಗೋ ಹೋಗ್ತಾರೆ, ನಾನು ಇಲ್ಲಿ ಮನೇಲಿ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಎಲ್ರಿಗೂ ಕೊಟ್ಟು, ಮಂಗಳಾರತಿ ಮಾಡಿ ಮಂಗಳಾರತಿನ ಎಲ್ರಿಗೂ ಕೊಟ್ಟು ಇಲ್ಲಿಗೆ ಹಬ್ಬ ಮುಗಿಸಿದ್ವಿ. ನೆಕ್ಸ್ಟ್ ಇನ್ನೇನಿದ್ರು ನಾವು ಮಾಡಿರೋ ಊಟನ ನಾವೇ ತಿನ್ನೋದು. ಇನ್ನೇನು ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ, ರಿಲೇಟಿವ್ಸ್ ಯಾರು ಬರೋದಿಲ್ಲ. ಸದ್ಯಕ್ಕೆ ನಾವೇ ರಿಲೇಟಿವ್ಸ್ ಈ ಹಬ್ಬಕ್ಕೆ.
ಆಲ್ಮೋಸ್ಟ್ ಒಂದು ಐದಾರು ತಿಂಗಳೇ ಆಗಿತ್ತು ಸ್ಯಾರಿ ವೇರ್ ಮಾಡಿ. ಆವಾಗ ಸೀಮಂತದಲ್ಲೇ ಸ್ಯಾರಿ ಹಾಕಿದ್ದು. ಇವತ್ತು ತುಂಬ ಖುಷಿಯಿಂದ ಸ್ಯಾರಿ ಹಾಕ್ಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ನೀವು ಯಾರ್ಯಾರು ಎಳ್ಳು ಬೆಲ್ಲ ಮಾಡಿದ್ದೀರಾ? ನಮ್ಮ ಮನೇಲಿ ಈ ವರ್ಷ ಎಳ್ಳು ಬೆಲ್ಲ ಮಾಡಿಲ್ಲ, ಅಂಗಡಿಲೇ ತಂದಿದ್ದೀವಿ. ಕೊಬ್ಬರಿ ಇರಲಿಲ್ಲ, ಹಂಗಾಗಿ ಮಾಡಿಲ್ಲ. ಅಂಗಡೀಲಿ ತರ್ಬೋದಿತ್ತು, ಬಟ್ ಯಾಕೋ ಮಾಡೋ ಮನಸ್ಸೇ ಇಲ್ಲ ಅನಿಸುತ್ತೆ. ಅದಕ್ಕೆ ಇವತ್ತು ಈ ವರ್ಷ ಮೊದಲನೇ ವರ್ಷ ಅನಿಸುತ್ತಿದೆ ಫಸ್ಟು ಅಂಗಡೀಲಿ ತಂದು ತಿಂತಿರೋದು. ಮತ್ತು ನಿಮ್ಮ ಮನೇಲೆಲ್ಲ ಹೇಗಿದೆ ಹಬ್ಬ ಕಮೆಂಟ್ ಮಾಡಿ. ಯಾರೂ ಕಮೆಂಟೇ ಮಾಡಲ್ಲ ನನ್ನ ವೀಡಿಯೋಗಳಿಗೆ.
ಹೌದೌದು, ಯಾವ ಥರ ವೀಡಿಯೋಸ್ ಬೇಕಂತ ಕಾಮೆಂಟ್ ಮಾಡಿ ಮಾಡ್ತಾಳೆ.
ಹೌದೌದು, ಯಾಕೆ ನಿಮಗೆ ನಿಮಗೆ ಇಷ್ಟ ಆಗ್ತಿಲ್ವಾ ವೀಡಿಯೋಸು? ಅದನ್ನಾದರೂ ಹೇಳಿ, ಯಾವ ಥರ ಮಾಡ್ಬೋದು ಅಂತೇಳಿ ಮಾಡೋಣ. ಮೇಡಮ್ ಅವ್ರು ಇರ್ತಾರೆ, ಸ್ವಲ್ಪ ಎಲ್ಪ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಫುಲ್ ಹೆಲ್ಪ್ ಮಾಡ್ತೀನಿ, ಸ್ವಲ್ಪ ಯಾಕೆ ಫುಲ್ ಹೆಲ್ಪ್ ಮಾಡ್ತೀನಿ.
ಹಬ್ಬ ಅಂತೂ ಚೆನ್ನಾಗಿತ್ತು. ಮತ್ತು ನಾವು ಈ ಹಬ್ಬದಲ್ಲಿ ಎಂತ ಕಡುಬು ಕಡುಬು ಚಿಲ್ಕವರೆಕಾಳು ಸಾರು, ಅನ್ನ ಸಾಂಬಾರು, ಮತ್ತು ಕಾಳು ಬೇಯಿಸ್ತೀವಿ, ಅವರೆಕಾಳು ಬೇಯಿಸ್ತೀವಿ, ಕಾಯಿ ಕಾಯಿ ಬೇಯಿಸ್ತೀವಿ.
ಅವರೆಕಾಳು ಕಾಯಿ ಕಾಯಿ
ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಆಮೇಲೆ ಮನೇಲಿ ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಎಡೆ ತಗೊಂಡು ಹೋಗ್ತೀವಿ. ಅಪ್ಪ ತಗೋ ಹೋಗಿದ್ದಾರೆ, ಊಟ ಮಾಡ್ಬೇಕು ಇವಾಗ. ಮತ್ತು ಇದು ಹುಲ್ಲು ಮೆದೆ ಇರುತ್ತಲ್ಲ, ಅಲ್ಲಿಗೂ ಪೂಜೆ ಮಾಡಿ ಅಲ್ಲಿ ಒಂದೆರಡು ಕಡುಬಿಟ್ಟು ಕಾಳಿಟ್ಟು ಬಂದಿರ್ತೀವಿ. ಒಂದು ತ್ರೀ ಡೇಸ್ ಆದಮೇಲೆ ತಿಂತೀವಿ, ಸಖತ್ತಾಗಿರುತ್ತೆ.
ಹೌದಾ?
ಹೌದು,
ನಂಗೆ ಗೊತ್ತೇ ಇರಲಿಲ್ಲ,
ನಾವು ಚಿಕ್ಕವರಿದ್ದಾಗ ಅದಕ್ಕೆ ಕಾಯ್ಕೊಂಡು ನಿಂತಿರುವೆ.
ನಂಗೆ ಗೊತ್ತೇ ಇರಲಿಲ್ಲ.
ಚೆನ್ನಾಗಿರೋದು.
ಯಾವ ವರ್ಷನೂ ನೋಡಿಲ್ಲ ಇಲ್ಲಿ ಮಾಡಿರೋದು.
ಹ್ಞೂ ಚೆನ್ನಾಗಿರುತ್ತೆ ಹುಲ್ಮೆದೆಗೆ. ನಾವು ಅಂದರೆ ಈ ಟೈಮೆಲ್ಲ ರಾಗಿ ಅರಿಯೋದೆಲ್ಲ ಅಲ್ವಾ, ಹಂಗಾಗಿ ಸುಗ್ಗಿ ಮಾಡ್ತಾರೆ ಅಂತ ಅನಿಸುತ್ತೆ ಅಷ್ಟೇ. ಈ ಸಂಕ್ರಾಂತಿ ಹಬ್ಬ ನಮ್ಮೂರಲ್ಲೆಲ್ಲ ನಡೆಯೋದು.
ನಾವಿಲ್ಲಿ ಕಷ್ಟ ಪಟ್ಕೊಂಡು ವೀಡಿಯೋ ಮಾಡ್ತಿದ್ರೆ ಇಲ್ಲಿ ನೋಡಿ, ಇಲ್ಲಿ
<laughs>
ಇದ್ರದ್ದೇ ಇದಕ್ಕೆ ಆಟ.
ಅದಕ್ಕೆ ಬೇಕಾಗಿರೋದು ಹಾಲು ಮಾತ್ರ.
Yes, of course.
ಒಂದೆರಡು ಇಲಿ ಹಿಡ್ಕೊಂಡು ತಿನ್ನು ತಿನ್ನುತ್ತೆ ಹೊರಗಡೆ ಹೋಗಿ.
ಹಾಂ,
ಹಬ್ಬ ಗಿಬ್ಬ ಏನಿಲ್ಲ ಅದಕ್ಕೆ, ನಾನ್ ವೆಜ್ ಯಾವಾಗಲೂ.
ಮೂಳೆ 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 ಇದ್ರೆ ಮೂಳೆ
ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಕೆಲವು ಕಡೆ ಚಿಕನು ಮಾಡ್ತಾರಂತೆ. ನೀವೇನಾದರೂ ಮಾಡಿದರೆ ಹೇಳಿ. ನಾವು ಮಾಡಲ್ಲ, ನಾವು ಚಿಲ್ಕ ಅವರೆಕಾಳು ಸಾರೆ. ಅವರೆಕಾಳು ಸೀಸನ್ ಅಲ್ವಾ, ಎಲ್ಲ ಅವರೆಕಾಳಲ್ಲೇ ಮುಗಿಸ್ಬಿಡೋದು.
ನಗಾಡ್ತೈತೆ.
ನೋಡಿ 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 ಅದಕ್ಕೆ.
ಕಡುಬು, ಚಿಲ್ಕವರೆಕಾಳು ಸಾರು, ಬೆಣ್ಣೆ ಸಖತ್ತಾಗೈತೆ. ಕಡುಬಂದ್ರೆ ಇದೆ.
ಮತ್ತು ನಾವು ಅವರೆಕಾಯಿ ಬೇಯಿಸ್ತೀವಿ. ಇದ್ರದ್ದು ಸೊಗಡಿರುತ್ತಲ್ಲ, ಅದು ಹೋಗ್ಲಿ ಅಂತ ಅಂದ್ಬಿಟ್ಟು.
ನಮ್ಮ ಜಮೀನಲ್ಲೇ ಚೊಳ್ಚಿ ಗಿಡ ಅಂತ ಸಿಗುತ್ತೆ, ಅದನ್ನು ತಂದು ಅದ್ರ ಜೊತೆ ಹಾಕ್ಬಿಟ್ಟು ಬೇಯಿಸಿದರೆ
ಸ್ವಲ್ಪನೂ ಇರಲ್ಲ ಅದ್ರದ್ದು ಸೊಗಡು, ನೀಟಾಗಿ ಬೆಂದಿರುತ್ತೆ. ಮತ್ತು ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ರೆ ರುಚಿ ಅಂತೂ ಸೂಪರು. ಅದನ್ನು ಬೇಯಿಸ್ಕೊಂಡು ತಿಂತೀವಿ, ಎಷ್ಟು ಬೇಕಷ್ಟು ತಿನ್ನೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.